ಪ್ರಶ್ನೆ ನಾನು ಕೇಳಿರುವಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರಿನ ಜಿಲ್ಲಾಸ್ಪತ್ರೆ 250 ಹಾಸಿಗೆಗಳ ಜಿಲ್ಲಾಸ್ಪತ್ರೆಯ ಕುರಿತು ಈ ಪ್ರಶ್ನೆ ಕೇಳಿರುವಂಥದ್ದು ಸಭಾಧ್ಯಕ್ಷೆ. ಮಾನ್ಯ ಸಚಿವರನ್ನ ಇಲಾಖೆಗೆ 2023ನೇ ಇಸ್ವಿಯಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ 7/12/2023 ಇದೇ ಪ್ರಶ್ನೆ ಕೇಳಿದ್ದೀನಿ.
ಇದೊಂದು ಅಶೋಕ್ ಹೇಳಿದ್ರ
2024ನೇ ಇಸ್ವಿಯಲ್ಲಿ ಎರಡು ಬಾರಿ ಅಧಿವೇಶನದಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ದೀನಿ. 2025ನೇ ಇಸ್ವಿ ಈ ಬಾರಿನೂ ಎರಡು ಬಾರಿ ಈ ಪ್ರಶ್ನೆಯನ್ನ ಕೇಳಿರುವಂಥದ್ದು ಸಭಾಧ್ಯಕ್ಷೆ. 2019-20ನೇ ಸಾಲಿನಲ್ಲಿ ದೊಡ್ಡಬಳ್ಳಾಪುರ ತಾಲೂಕು ಆಸ್ಪತ್ರೆ ಜಿಲ್ಲಾಸ್ಪತ್ರೆಯನ್ನಾಗಿ ಘೋಷಣೆ ಆಗಿತ್ತು. ಇದಾದ ನಂತರ 2023ನೇ ಇಸ್ವಿಯಲ್ಲಿ ಮಾರ್ಚ್ ತಿಂಗಳಲ್ಲಿ
ನೋಡುವ ನಿಮ್ಮ
167 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆದೇಶ ಸಂಖ್ಯೆ 14 CJM 2019 ಇದರ ಅಡಿಯಲ್ಲಿ 2023ನೇ ಇಸ್ವಿಯಲ್ಲಿ 167 ಕೋಟಿ, ಅದು ಎರಡು ಹಂತದಲ್ಲಿ 113 ಕೋಟಿ ಒಂದ್ಸತಿ ಬಿಲ್ಡಿಂಗ್ಗೆ, ಅದಾದ ನಂತರ ಮೂಲಭೂತ ಸೌಕರ್ಯ ಹಾಗೂ ಸಿಬ್ಬಂದಿಗೆ 54 ಕೋಟಿ, ಎರಡು ಸ್ಟೇಜಲ್ಲಿ ಇದಕ್ಕೆ ಏನು ಅನುದಾನವನ್ನ ಮೀಸಲಿಟ್ಟಿದ್ರು ಸಭಾಧ್ಯಕ್ಷರೇ.
ಅಲ್ಲಿಗೆ ಹೋಗ್ಬೇಕಲ್ಲ, ಅಲ್ಲಿಗೆ ಹೋಗ್ಬೇಕಲ್ಲ, ಅದು ಇಂಪಾರ್ಟೆಂಟ್ ಸಬ್ಜೆಕ್ಟ್ ಇದು. ಯಾವ್ದು ಇಂಪಾರ್ಟೆಂಟ್ ಬಿಲ್ ಅಲ್ಲ, ಬೇರೆಲ್ಲ ಸಿಗ್ತಾವೆ. ಚರ್ಚೆ ಇಲ್ಲದಂತ ಬಿಲ್ಗಳು ಯಾವ್ದು ಮಾಡುವ?
ಇದು 9 ಎಕರೆ 38 ಜಾಗದಲ್ಲಿ ನೂತನವಾದಂತಹ ಜಿಲ್ಲಾಸ್ಪತ್ರೆಯನ್ನ 2021ನೇ ಇಸ್ವಿಯಲ್ಲಿ ಜಾಗ ಗುರುತಿಸಿರುವಂಥದ್ದು. ಈಗಿರುವಂತಹ ತಾಲೂಕು ಆಸ್ಪತ್ರೆ ಕೇವಲ 4 ಎಕರೆ 20 ಗುಂಟೆಯಲ್ಲಿ ಇರುವಂತಹ ತಾಲೂಕು ಆಸ್ಪತ್ರೆ. ನಗರದ ಸಂಪರ್ಕ ಇರುವಂತಹ ಕಡೆ ಸಿದ್ದೇನಾಯಕನಹಳ್ಳಿ ಗ್ರಾಮದಲ್ಲಿ 10 ಎಕರೆ ಜಾಗದಲ್ಲಿ ಜಿಲ್ಲಾಸ್ಪತ್ರೆಗೆ ಜಾಗ ಒದಗಿಸಿರುವಂಥದ್ದು.
ಈಗ ಒಂದು GST ಬಿಲ್, ಮತ್ತು GSTದು ಆಯ್ತು, ಚರ್ಚೆ ಇಲ್ಲದೊಂದು
ತಾಲೂಕಲ್ಲಿ ಈಗ ನಡೀತಾ ಇರುವಂತಹ ತಾಯಿ ಮಗು ಆಸ್ಪತ್ರೆ ಸರ್, ತಮ್ಗೆ ತಾವೂ ಭೇಟಿ ಕೊಟ್ಟಿದ್ದೀರಾ, ತಾವು ಬಂದಿದ್ದೀರಾ.
ಇದು CW
ಈ ಆಸ್ಪತ್ರೆಗೆ ಗುದ್ಲಿ ಪೂಜೆ ಮಾನ್ಯ ಮುಖ್ಯಮಂತ್ರಿಗಳು 11/3/2024ನೇ ಇಸ್ವಿಯಲ್ಲಿ, ಈಗಾಗಲೇ 1.5 ವರ್ಷ ಆಗಿದೆ ಸರ್. 11/3/2024ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ, ಮಾನ್ಯ ಸಚಿವರಾಗಿರುವಂತಹ ಜಿಲ್ಲಾ ಉಸ್ತುವಾರಿಗಳಂತ KH Muniyappa ಸಾಹೇಬರು, ತಾವು ಮತ್ತು DCM ಸಾಹೇಬರು ತಮ್ಮೆಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮಕ್ಕೆ ಗುದ್ಲಿ ಪೂಜೆ ನೆರವೇರಿದೆ.
ಒಂದು ತೋರಿಸಿ, ಚರ್ಚೆ ಇಲ್ಲದ ಬಿಲ್ ಮಾಡೋಂತ ಹೇಳಿ ಈ ಮೂರು ಬಿಟ್ಟು
ಇದಾದ ನಂತರ ಒಂದು ಆದೇಶ ಬರುತ್ತೆ ಸರ್, ಸರ್ಕಾರದ ಆದೇಶ ಸಂಖ್ಯೆ, ಯಾಕಂದ್ರೆ ಇದು ನಿಮ್ಮ ಉತ್ತರದಲ್ಲಿ ಅಧಿಕಾರಿಗಳು ಕೊಟ್ಟಿಲ್ಲ.
ನಾವೊಂದು ಅಲ್ಲ, ಅದೇ
ಸರ್ಕಾರದ ಆದೇಶ ಸಂಖ್ಯೆ ದಿನಾಂಕ 17/8/2024ರಂದು 2024 ಮತ್ತು 25ನೇ ಸಾಲಿನ ಆಯವ್ಯಯದಲ್ಲಿ 50 ಕೋಟಿ 10 ಲಕ್ಷಗಳನ್ನ ಅನುದಾನ ನಿಗದಿಪಡಿಸಿ ಕಾರ್ಯಕ್ರಮ ಪಟ್ಟಿಗೆ ಅನುಮೋದನೆ ನೀಡಲಾಗಿದೆ.
ಈಗ ಫಸ್ಟ್ ಒಂದು ತಗೊಳ್ಳುವ, ಇವರು ಗ್ರೇಟರ್ ಬೆಂಗಳೂರು ಇದ್ದಾರೆ, ಇದು ತಗೊಳ್ಬೋದು. ಅದು ಕೇಳಿ ಇದೊಂದು ತಗೊಳ್ಬೋದು.
2024ನೇ ಇಸ್ವಿ 8ನೇ ತಿಂಗಳಲ್ಲಿ ಸರ್, ಇವತ್ತು ಕರೆಕ್ಟಾಗಿ ಒಂದು ವರ್ಷದ ಮುಂಚೆ ಅನುಮೋದನೆ ನೀಡಿ 50 ಕೋಟಿ ರೂಪಾಯಿ ಆಲ್ರೆಡಿ ಸರ್ಕಾರದಿಂದ ಕೊಟ್ಟಿದ್ದಾರೆ ಸರ್. ಆದ್ರೆ ಇವತ್ತವರೆಗೂ ಇಲ್ಲಿಗೆ ಟೆಂಡರ್ ಕರೆದಿಲ್ಲ, ಟೆಂಡರ್ ಪ್ರಕ್ರಿಯೆ ಶುರು ಮಾಡಿಲ್ಲ.
ಓಕೆ, ಈಗ ಉತ್ತರ
ಇಷ್ಟರಲ್ಲಿ ಸರ್, ಇಲ್ಲ ಒಂದ್ಸಕ್ ಇದ್ರಲ್ಲಿ ಆದೇಶ ಒಂದು ಮಾಡಿದ್ದಾರೆ ಸರ್, ಇಲಾಖೆಯಿಂದ ಒಂದು ಆದೇಶ ಆಗಿದೆ. ಅಲ್ಲಿ PM Abhim ಯೋಜನೆ ಅಡಿಯಲ್ಲಿ ಮಾನ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಾಹೇಬ್ರೆ ಬಂದ್ರು, ಅವರೇ ಗುದ್ಲಿ ಪೂಜೆಯನ್ನ ಕಳೆದ ವರ್ಷ ಅವ್ರ ಕೈಯಲ್ಲೇ ಅಕ್ಟೋಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ, ಅಕ್ಟೋಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿದ್ರು ಸರ್.
ಆಯ್ತು, ಮುಂದಕ್ಕೆ ಹೋಗ್ಲಿ, ಅವರ ಕೈಲೇ ಮಾಡಿದ ಮುಂದಕ್ಕೆ ಹೋಗ್ಲಿ.
ಅಭೀಮ್ ಯೋಜನೆಗೆ ಬಿಲ್ಡಿಂಗ್ ಕಟ್ಟಕ್ ಶುರು ಮಾಡಿದ್ರು.
ಆಯ್ತು
ಬಿಲ್ಡಿಂಗ್ ಕಟ್ಟಕ್ ಶುರು ಮಾಡಿ ಈಗಾಗಲೇ ಫಸ್ಟ್ ಫ್ಲೋರ್ ಸ್ಲ್ಯಾಬ್ ಮೋಲ್ಡ್ ಆಗಿದೆ. ಇಲಾಖೆಯಿಂದ ಅವ್ರಿಗೆ ವರ್ಕ್ ಸ್ಟಾಪ್ ನೋಟಿಸ್ ಕೊಟ್ಟಿದ್ದಾರೆ ಸರ್. CRN construction ಅನ್ನುವಂತ ಕಾಂಟ್ರಾಕ್ಟರ್ಗೆ ನೀವು ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿ PM Abhim ಯೋಜನೆ ಅಡಿಯಲ್ಲಿ ಕಾಂಟ್ರಾಕ್ಟರ್ಗೂ ಕೊಟ್ಟಿದ್ದಾರೆ. ಮಾನ್ಯ CM ಸರ್, ತುಂಬಾ ಇಂಪಾರ್ಟೆಂಟ್ ಇದೆ ಸರ್.
ಆಯ್ತು,
ಅದಾದ್ಮೇಲೆ ಮಾನ್ಯ ಸಚಿವರು ಅವರ ಇ ಆಫೀಸ್ ಸಂಖ್ಯೆ 12-6-208 ಇದರ ಅಡಿಯಲ್ಲಿ 9/7/2025ನೇ ತಾರೀಕಂದು ಒಂದು ಆದೇಶ ಹೊರಡಿಸ್ತಾರೆ. ಈ 9 ಎಕರೆ 38 ಕುಂಟೆ ಜಾಗದಲ್ಲಿ ಕಟ್ಟೋದು ಬೇಡ, ಇರೋಂಥ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲೇ 200 ಬೆಡ್ ಹಾಕ್ಬಿಡ್ತೀವಿ, ಇನ್ನು 50 ಬೆಡ್ ಕ್ರಿಟಿಕಲ್ ಕೇರ್ ಯೂನಿಟ್ ಇದನ್ನ ನಿಲ್ಸ್ಬಿಡಿ, ಅದನ್ನು ಅಲ್ಲಿ ಸ್ಥಳಾಂತರ ಮಾಡಿ. 4 ಎಕರೆ ಜಾಗದಲ್ಲಿ ಈಗ ಆಲ್ರೆಡಿ ತಾಯಿ ಮಗು ಆಸ್ಪತ್ರೆ ರನ್ನಿಂಗ್ ಇದೆ. ತಿಂಗಳಿಗೆ 300 ಬರ್ತ್ಸ್ ಆಗುತ್ತೆ ಸಭಾಧ್ಯಕ್ಷರೇ. ಇಡೀ ನಮ್ಮ 4 ಜಿಲ್ಲೆಯಲ್ಲಿ ಹೈಯೆಸ್ಟ್ ಬರ್ತ್ಸ್ ಆಗುವಂತ ತಾಲೂಕು ದೊಡ್ಡಬಳ್ಳಾಪುರ ತಾಲೂಕು ತಾಯಿ ಮಗು ಆಸ್ಪತ್ರೆ. ಇವತ್ತು ಔಟ್ ಪೇಷಂಟ್ ನಿಮ್ಗೆ ಮಾಹಿತಿ ತಗೊಂಡ್ರೆ ಸಾಹೇಬ್ರು 20,000 ಇದೆ sir per month OPD. Ajax company ಅವತ್ತು ಅವರು ಓಪನ್ ಮಾಡಿದ್ರು, OPD ಸೆಪರೇಟ್ ಬ್ಲಾಕೇ ಕಟ್ಸಿದೀವಿ.
ಅಲ್ಲ, ಹೌದು, ಧೀರಜ್ ಮುನಿರಾಜ್ಗೆಲ್ಲ ಸರಿ. ಈಗ ನಿಮ್ಗೆ ಏನಾಗ್ಬೇಕು ಹೇಳಿ, ಇದನ್ನೆಲ್ಲ ನೀವು ಹರಿಕತೆ ಆಯ್ತು, ಅದನ್ನು ಅಷ್ಟನ್ನು ಕೇಳಿ ಅಲ್ಲ, ಅದನ್ನು ಬಿಟ್ಟು ನೀವು ಎಲ್ಲ ವಿಷಯ ಕ್ವಶನ್ ಅನ್ನು ಹೇಳಿದ್ರೆ ಆಗ್ತದ?
ಇಲ್ಲ ತಪ್ಪು ಯಾಕೆ ಸರ್ 10 ಎಕರೆ ಜಾಗ ಯಾಕೆ ಬೇಡ ಅಂತ ಇದ್ದೀರಾ ಸರ್? ಅದ್ರ ಜೊತೆ
ಮನೆ ಉತ್ತರ ಹೇಳಿ, ಯಾಕೆ ಅದು 10 ಎಕರೆ 4 ಎಕರೆ ಹೋಯ್ತದು?
ಮಾನ್ಯ ಸಭಾಧ್ಯಕ್ಷರೇ, ಈಗ ಇಲ್ಲಿ ಅವ್ರು ಹೇಳಿದಾಗೆ ಅವ್ರೇನು ತಪ್ಪೇನು ಹೇಳಿಲ್ಲ, ಅವರು ಬಹುತೇಕ ಎಲ್ಲವನ್ನು ಸರಿಯಾಗಿ ಹೇಳಿದ್ದಾರೆ.
ಅದನ್ನು ಕೇಳಿದು ಬಿಟ್ಟು.
ಧೀರಜ್ ಮುನ್ರಾಜ್ ಅವರು ಏನಂತೇಳಿ ಹಿಂದಿನ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು. ಆಮೇಲೆ ಈಗ ಅದಕ್ಕೆ ಪರಿಷ್ಕೃತ ಅಂದಾಜು ಏನಾಯ್ತು ಅಂತ ಹೇಳಿದ್ರೆ 193 ಕೋಟಿ ರೂಪಾಯಿ ಆಯಿತು ಈ ಜಿಲ್ಲಾ ಆಸ್ಪತ್ರೆ ನಿರ್ಮಾಣ ಆಗೋದಕ್ಕೆ ಅಂತ. ತದನಂತರ ಏನಾಯ್ತು ಅಂತ ಹೇಳಿದ್ರೆ ಇಷ್ಟು ಬೃಹತ್ ಮೊತ್ತ ಆಯ್ತಿದು. ನಾವು ಅಲ್ಲಿ ಇನ್ನೊಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಅನ್ನು ಕೂಡ ಮಾಡೋದಕ್ಕೆ ಅದನ್ನು ಕೂಡ ಅನುಮೋದನೆಯಾಗಿ ಗುದ್ಲಿ ಪೂಜೆನೂ ಮಾಡಿದ್ದು. ಇದಕ್ಕೆ ಆಡಳಿತಾತ್ಮಕ ಅನುಮೋದನೆ ಆಗಿತ್ತು.
ಕೆಲಸನೂ ನಡೀತಾ ಇದೆ.
ಆ ಆಡಳಿತಾತ್ಮಕ ಅನುಮೋದನೆ ಆಗಿದ್ದಕ್ಕೋಸ್ಕರ ಅಲ್ಲಿ ದೇವನಹಳ್ಳಿಯಲ್ಲಿ ದೊಡ್ಡ ಸಭೆ ಆದಾಗ ಮುಖ್ಯಮಂತ್ರಿಗಳು ಹಲವಾರು ಕಾಮಗಾರಿಗಳನ್ನು ಶುರು ಮಾಡಿದಾಗ ಇದಕ್ಕೂ ಕೂಡ ಅವರು ಮಾಡಿದ್ದಾರೆ. ಅವತ್ತಿನ ದಿವಸ KH Muniyappa ಸಾಹೇಬರು, ಅವರು ಉಸ್ತುವಾರಿ ಸಚಿವರು, ಅವರ ಅಧ್ಯಕ್ಷತೆಯಲ್ಲಿ ಆ ಕಾರ್ಯಕ್ರಮ ಆಯಿತು, ಅವಾಗ ಮಾಡಿದ್ದಾರೆ. ಆದರೆ ನಂತರ ಏನಾಯ್ತು ಅಂತ ಹೇಳಿದ್ರೆ ಇದನ್ನು ನಾವು ಪ್ರಸ್ತಾವನೆ ಆರ್ಥಿಕ ಇಲಾಖೆ ಕಳಿಸಿದಾಗ ಇಷ್ಟು ದೊಡ್ಡ, ಯಾಕಂದರೆ ಅಲ್ಲಿ ಈಗಾಗಲೇ 100 ಬೆಡ್ಡಿನ ತಾಲೂಕು ಆಸ್ಪತ್ರೆ ಇದೆ, ಮತ್ತು MCH ಆಸ್ಪತ್ರೆ ಇದೆ, ಮತ್ತು ಈಗ ಕ್ರಿಟಿಕಲ್ ಕೇರ್ ಬ್ಲಾಕ್ ಇನ್ನೊಂದು 50 ಬೆಡ್ಡನ್ನು ನೀವು ಇನ್ನೊಂದು ಕಡೆ ನಿರ್ಮಾಣ ಮಾಡ್ತಾ ಇದ್ದೀರಾ. ಇನ್ನು ಇದಕ್ಕೆ ಪ್ರತ್ಯೇಕವಾಗಿ ಇನ್ನೊಂದು 250 ಬೆಡ್ ಆಸ್ಪತ್ರೆಯನ್ನು ಮಾಡೋದಕ್ಕೆ ಅದರ ಒಂದು ಅವಶ್ಯಕತೆ ಎಷ್ಟಿದೆ? ಯಾಕಂದರೆ ಹಣಕಾಸು ಎಷ್ಟೊಂದು ನಾವು ಖರ್ಚು ಮಾಡೋದು, ಬಿಲ್ಡಿಂಗ್ಗಳು ಕಟ್ಟೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿಯಾಗಿ ಸಿಬ್ಬಂದಿ, ಡಾಕ್ಟರ್ಗಳು ಎಲ್ಲ ಉಪಯೋಗಿಸ್ತಕ್ಕಂಥದ್ದು ಕೂಡ ಅಷ್ಟೇ ಮುಖ್ಯ ಆಗಿದೆ. ಅದಕ್ಕೋಸ್ಕರ ಇದನ್ನು ನೀವು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿ ಅಂತ ನಾವು ಹೇಳೋದಕ್ಕೋಸ್ಕರ ನಾವೇನು ಮಾಡೋದು, ಇರುವಂಥ ತಾಲೂಕು ಆಸ್ಪತ್ರೆ 100 ಬೆಡ್ ಇದೆ, ಅದಕ್ಕೆ ಇನ್ನೊಂದು 100 ಬೆಡ್ ಸೇರಿಸಿ ಅದೇ 200 ಬೆಡ್ ಮಾಡಿ, ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಹೊರಗಡೆ ಇದೆ ಅದನ್ನು ಕೂಡ ಇದಕ್ಕೆ ಜೋಡಿಸ್ಕೊಂಡ್ರೆ ಹೇಗೆ ಆಗ್ಬೋದು ಅಂತ ಒಂದು ಸ್ಟಾಪ್ ಆರ್ಡರ್ ಕೊಟ್ಟಿದ್ದು. ಈಗ ಆ ಸ್ಟಾಪ್ ಆರ್ಡರ್ ತೆರವುಗೊಳಿಸಿದ್ದೇವೆ. ಅದನ್ನು ಮತ್ತೆ ಅದನ್ನು ಮಾಡಿ ಅಂತ ಹೇಳಿದ್ದೀವಿ. ಆ ಕಾಮಗಾರಿ ಮುಂದುವರಿತದೆ, ಅದೇನು ಈಗ ನಿಲ್ಸಕ್ಕೆ ಹೋಗೋದಿಲ್ಲ.
ಇದಕ್ಕೆ ಯಾಕೆ ಈ ಥರ ಮಾಡ್ಕೋಬಾರ್ದು ಅಂತ ನಾವೊಂದು ಯೋಚನೆ ಮಾಡಿ, ಯಾಕಂದರೆ ಫೈನಾನ್ಷಿಯಲ್ ದುಡ್ಡು ಖರ್ಚು ಮಾಡೋದು ಮುಖ್ಯ ಅಲ್ಲ, ಅದು ಸರಿಯಾದ ರೀತಿ ಖರ್ಚಾಗಬೇಕು ಅಂತ ಒಂದು ಉದ್ದೇಶ ಇದೆ ಅಷ್ಟೇ, ಬೇರೆ ಇನ್ನೇನಿಲ್ಲ. ನಮಗೆ ಜಿಲ್ಲಾ ಆಸ್ಪತ್ರೆ ಅಲ್ಲೇ ಆಗಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಇರುವಂಥ ಆಸ್ಪತ್ರೆಯನ್ನು ಉಪಯೋಗಿಸ್ಕೊಂಡು ಅದ್ರ ಜೊತೆಗೆ ಇದನ್ನು ಕೂಡ ಜೋಡಿಸಿ ದುಡ್ಡು ಕೂಡ ಸ್ವಲ್ಪ ಖರ್ಚು ಕಮ್ಮಿ ಆಗ್ತದೆ ಮತ್ತು ಇರುವಂಥ ವ್ಯವಸ್ಥೆ ಅನುಕೂಲ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಮಾಡಿದ್ದೀವಿ. ಈ ಹಂತದಲ್ಲಿ ಇದೆ ಮಾನ್ಯ ಸಭಾಧ್ಯಕ್ಷರೇ. ಆದರೆ ಶಾಸಕರು ಮತ್ತು ಸಚಿವರು ಕೂಡ, ಮುನಿಯಪ್ಪನವರು ಕೂಡ ಅವರು ಅದನ್ನೇ ಹೇಳ್ತಾರೆ, ಇಲ್ಲ ಪ್ರತ್ಯೇಕ ಜಾಗ ಇದೆ, ಹಿಂದೆ ಅನುಮೋದನೆ ಆಗಿದೆ, ಇದನ್ನ ಇದೇ ರೀತಿ ಮಾಡಬೇಕು ಅಂತ.
ಓಕೆ,
ನಾವು ಎರಡು ಪ್ರಸ್ತಾವನೆ ಕೂಡ ನಾನು ಆರ್ಥಿಕ ಇಲಾಖೆ ಕಳಿಸ್ಕೊಡ್ತೀನಿ,
ಮೀಟಿಂಗ್ ಮಾಡಿ
ಸರ್ ಇಲ್ಲ
ಮತ್ತೊಮ್ಮೆ ಕಳಿಸ್ಕೊಡ್ತೀನಿ.
ಅಲ್ಲ
ಸರ್, ಒಂದ್ ನಿಮಿಷ ಸರ್, ಒಂದೇ ಒಂದ್ ನಿಮಿಷ.
ಅದೇ ಜಿಲ್ಲಾ ಆಸ್ಪತ್ರೆನೇ, ಅದೇ ಯಾವ ಯಾವ ರೀತಿಯಾಗಿ ಆಗಬೇಕು ಅಂತ ಮತ್ತೊಮ್ಮೆ ನಾನು ಬೇಕಾದ್ರೆ ಉಸ್ತುವಾರಿ ಸಚಿವರು ಅವ್ರನ್ನ ಕೂರಿಸಿ
ಮಂತ್ರಿಗಳೇ, ಒಂದು ನೀವು ಉಸ್ತುವಾರಿ ಸಚಿವರು ಸಹ ಮತ್ತು ಆರ್ಥಿಕ ಇಲಾಖೆ ನೀವೇ ಕರೆಸಿ, ಆರ್ಥಿಕ ಅವ್ರನ್ನ ಫೈನಾನ್ಸ್
ಇಲ್ಲ ಸರ್,
ಆರ್ಥಿಕ ಕಾರ್ಯದರ್ಶಿ ಕೂಡ ಕರೆಸ್ತೀನಿ, ಒಟ್ಟಿಗೆ ಒಂದು ಸಭೆನೇ ಮಾಡೋಣ, ಮುಂದೆ ಏನು
ಕರೆಸಿ ಕೂತಾರೆ, ನೀವೊಂದು ಮೀಟಿಂಗ್ ಮಾಡಿ.
ಸರ್ ಒಂದ್ ನಿಮಿಷ, ಇದ್ರಲ್ಲಿ ಒಂದೇ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ ಸರ್.
ಮಾಡೋಕ್ಕಾಗುತ್ತೆ ಅದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳೋಣ.
ಇವಾಗ ತಾಯಿ ಮಗು ಪ್ರಾಕ್ಟಿಕಲ್ ಪ್ರಾಬ್ಲಮ್ ಹೇಳ್ತೀನಿ sir.
ನಮಗೆ ಪ್ರಾಕ್ಟಿಕಲ್ ಆಗಿ ಏನಾದರೂ ಒಂದು ಮಾಡಬೇಕು ಅಂತ ಉದ್ದೇಶದಿಂದ ನಾನು ಹೊರಟಿರುವಂಥದ್ದು. ನೀವು ಅಲ್ಲಿ ಬೇಡವೇ ಬೇಡ, ನಮಗೆ ಬೇರೆ ಆಸ್ಪತ್ರೆ ಬೇಕೇ ಬೇಕು ಅಂತ. ಇನ್ನೊಂದು ಮಾನ್ಯ ಸಭಾಧ್ಯಕ್ಷರೇ, ಪಕ್ಕದ ಹತ್ತಿರದಲ್ಲಿ ಇನ್ನೊಂದು ESI ಆಸ್ಪತ್ರೆ ಕಟ್ತಾ ಇದ್ದಾರೆ, ಅದು ಸುಮಾರು 300-400 ಬೆಡ್ ಆಸ್ಪತ್ರೆ ಕಟ್ತಾ ಇದ್ದಾರೆ.
200 bed sir, 200 bed, 200 bed sir.
Okay,
ಅದೇ 200 bed ESI.
ESI ಅಲ್ಲಿ ನಾರ್ಮಲ್ ಜನ ಹೋಗ್ಬೋದಾ ಸರ್? ನಾರ್ಮಲ್ ನನ್ನ ಬಡವರು ಹೋಗ್ಬೋದಾ ಸರ್?
ಇಲ್ಲ, ನನಗೆ ಹೇಳ್ತಾ ಇರುವಂಥದ್ದು ಅದರ ಸೇವೆ ಕೂಡ ಬಹಳಷ್ಟು ಜನರಿಗೆ ಸಿಗ್ತದೆ ESI ಆಸ್ಪತ್ರೆ.
ಅಲ್ಲ ಸರ್, 3 ಲಕ್ಷ
ಸೊ ನಾನು ಹೇಳ್ತಾ ಇರೋದು, ನನ್ನ ಉದ್ದೇಶ
ಮಾತಾಡ್ಲ ಸರ್?
ಆಯ್ತು,
ಅಲ್ಲೊಂದು ಆಸ್ಪತ್ರೆ ಬರಬೇಕು ಅಂತಾನೆ. ಆದ್ರೆ ಅನುದಾನದಲ್ಲಿ ಸ್ವಲ್ಪ ಏನು
ನೀವು ಡಿಸ್ಕಸ್ ಮಾಡಿ.
ಇಲ್ಲ
ಸಮಸ್ಯೆ ಇತ್ತು,
ಸರ್ ಇಲ್ಲ ಇಲ್ಲ ಇಲ್ಲ,
ಅಲ್ಲ ದಿನೇಶ್,
ಅದಕ್ಕೆ ನಾನು ಧೀರಜ್
ಪ್ಲೀಸ್ ಸರ್, ದಯವಿಟ್ಟು ತಾವು ಇದನ್ನ
ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ದಿನೇಶ್,
ಅವರೇ ಇಷ್ಟು ಮಾಡೋಣ, ನಾವು ನೀವು ಸಚಿವರು ಮತ್ತು
ದಯವಿಟ್ಟು ಕೈ ಮುಗಿತೀನಿ ಸರ್, ಕೇಳಲೇಬೇಕು ನನ್ನ ಸಮಸ್ಯೆನ.
ಸಮಸ್ಯೆ ಹೇಳಿದಿರಲ್ಲ,
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕರೆಸ್ತೀನಿ, ಒಂದು ಮೀಟಿಂಗ್ ಮಾಡೋಣ.
ಇಲ್ಲ ಸರ್.
ಅಲ್ಲ ದಿನೇಶ್ ಅವರು ಅಲ್ಲಲ್ಲ, ಈ ನನಗೆ ಈ ಒಂದು 4 ಸರಿ ಪ್ರಶ್ನೆ ಬಂದಿದೆ.
ಸರ್ ಈಗ
ಹಂಗಾರೆ ಪ್ರಶ್ನೆಗೆ ಅರ್ಥನೇ ಇಲ್ಲ.
5 ಸತಿ ಸರ್.
ಈ ಪ್ರತಿ ಸದನದಲ್ಲೂ ಕೂಡ ಪ್ರಶ್ನೆ ಹಾಕಿದ್ದಾರೆ, ಆ ಅರ್ಥನೇ ಇಲ್ಲ, ಪ್ರಶ್ನೆಗೆ ಅರ್ಥನೇ ಹೊಟ್ಟೋಗ್ಬಿಡ್ತದೆ. ಆಮೇಲೆ ಯಾಕೆ ಪ್ರಶ್ನೆ ಹಾಕ್ಬೇಕು?
ಕೇಳಿದಕ್ಕೆ ಅರ್ಥ ಇಲ್ವಾ, ಉತ್ತರ ಕೊಡೋದಕ್ಕೆ
ಇಲ್ಲ,
ಪ್ರಶ್ನೆ
ಸರ್
ನಾವು
ಅರ್ಥ ಇಲ್ವಾ?
ಹೇಳ್ತೀನಿ ಸರ್, ಅದಕ್ಕೆ ಒಂದ್
ಒಂದೇ ನಿಮಿಷ,
ಮಾಡಬಾರ್ದು ಅಂತಲ್ಲ,
ಸೆಕೆಂಡು ಸರ್.
ಪ್ರಶ್ನೆಗೆ ಏನಾದ್ರೂ ಪರಿಹಾರ
ತಾವು
ಈಗ
ಸಿಗುತ್ತೆ ಅಂತ
ಆರೋಗ್ಯ ಸಚಿವರು ಒಂದ್ ನಿಮಿಷ ಕೇಳ್ಬಿಡಿ ಸರ್.
ಪಕ್ಕದಲ್ಲಿ ಒಂದು
4 ಸರಿ ಹಾಕಿದ್ದಾರೆ ಅಂದ್ರೆ ಉತ್ತರನೇ ನೀವು ಅದೇ ಪರಿಶೀಲನೆ ನೋಡೋಣ ಮಾಡೋಣ
ನೋಡಿ, ಇಲ್ಲ ನಾವು
ಸಭಾಧ್ಯಕ್ಷರೇ, ತಾವು ಆರೋಗ್ಯ ಸಚಿವರು ಒಂದ್ ನಿಮಿಷ ನನಗೆ
ಮನಸ್ಥಿತಿ ಇದೆ ಅಂತ ಹೇಳಿದ್ರೆ what is
ವಿರೋಧ ಪಕ್ಷ ನಾಯಕರೇ,
ಟೈಮ್ ಕೊಡಿ.
ಉದ್ಘಾಟನೆ? ಅಧ್ಯಕ್ಷ, ಉದ್ಘಾಟನೆ ನಾವು ಗುದ್ಲಿ ಪೂಜೆ ಎಲ್ಲ ಔಟಿದೆ, ಗುದ್ಲಿ ಪೂಜೆ ಎಲ್ಲ ಔಟಿದೆ.
ಗೊತ್ತಾಯ್ತಲ್ಲ.
ಟೆಂಡರ್ ಕರಿಬೇಕಾಗಿತ್ತು ಅಷ್ಟೇ, ಟೆಂಡರ್ ಕರೆದೇ ನಿಲ್ಸಿದ್ದಾರೆ.
ಈಗ ಮನೆ
ನಾನೇ 2 ಸರಿ ಹೋಗಿದ್ದೀನಿ ಅಲ್ಲಿ.
ಸಭಾಧ್ಯಕ್ಷರೇ, ತಾವು ಆರೋಗ್ಯ ಸಚಿವರು ಒಂದ್ ನಿಮಿಷ ಕೊಡಿ ಸರ್.
ಈಗ ಹೌದೀಗ
ಸರ್ ಈಗ ತಾಯಿ ಮಗು ಆಸ್ಪತ್ರೆಯಲ್ಲಿ ತಾಲೂಕು ಆಸ್ಪತ್ರೆ ಇರೋದೇ ತಪ್ಪು ಸರ್. ಯಾಕೆಂದ್ರೆ 300 ಬರ್ತ್ ಆಗ್ತಾ ಇದೆ ಸರ್. ಮಾಮೂಲಿ ಸರ್ಜರಿ ಕೇವಲ 150 ಆಗ್ತಾ ಇದೆ sir. Other surgeries in all surgeries orthopaedic ಇಂದ ಹಿಡಿದು ಪ್ರತಿಯೊಂದಕ್ಕೂ ಕೇವಲ 150 ಆಗ್ತಾ ಇದೆ. ನೀವು ರಿಪೋರ್ಟ್ ತರ್ಸ್ಕೊಂಡ್ರಿ ಅಂದ್ರೆ ಆಸ್ ಪರ್ ಜನಕ್ಕೆ ಏನ್ ಬೇಕು ಅನ್ನೋದನ್ನ ಕೊಡೋದ್ ಬೇಕಾಗುತ್ತಾ? ನಮ್ಮ ಆಡಳಿತಕ್ಕೋಸ್ಕರ ನಾವ್ ಹೆಂಗ್ ಬೇಕೋ ಅದ್ ಮಾಡ್ಕೊಬೇಕಾಗತ್ತಾ ಸರ್? ESI ಆಸ್ಪತ್ರೆ 3 ಲಕ್ಷ ಕಾರ್ಮಿಕರಿದ್ದಾರೆ ಸರ್ ನನ್ನ ತಾಲೂಕಲ್ಲಿ. ತಾಲೂಕ್ ಜನಸಂಖ್ಯೆ 2.5 ಲಕ್ಷ. ನನ್ನ ಬಡವರು ESI ಆಸ್ಪತ್ರೆಗೆ ಹೋಗಕ್ಕಾಗುತ್ತಾ ಸರ್?
ಈಗ
ESI ಆಸ್ಪತ್ರೆ 2013ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಗುದ್ಲಿ ಪೂಜೆ ಮಾಡಿರೋದು. 23 ಓಪನ್, 25 ಓಪನ್ ಆಗಿಲ್ಲ ಸರ್.
ಅದನ್ನೇ ಧೀರಜ್ನೆ ಒಂದು ಅರ್ಥ ಅಲ್ಲ, ಒಂದು ಅರ್ಥ ಮಾಡಿಕೊಳ್ಳಿ.
ಸರ್ ಒಂದೇ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸರ್, ಒಂದೇ ಒಂದ್ ನಿಮಿಷ ಸರ್, ಪ್ಲೀಸ್ ಒಂದ್ ನಿಮಿಷ ಕೊಡಿ.
ಅಲ್ಲ, ಒಂದು ಅರ್ಥ ಆಯ್ತು, ಒಂದು ಅರ್ಥ ಮಾಡಿಕೊಳ್ಳಿ. ನೀ ಕೇಳುವಂತ ಪ್ರಶ್ನೆಯನ್ನು ಸರಿ ತಪ್ಪಂತ ಮಂತ್ರಿಗಳು ಹೇಳಿಲ್ಲ.
ಮತ್ತೆ ಯಾಕೆ ಸರ್ ಆದೇಶ ಮಾಡಿದ್ರು?
ಆಯ್ತು, ಅದನ್ನೇ ಅಲ್ಲಿಗೆ ಬನ್ನಿ. ಅವ್ರು ಕೂಡ ಏನ ನಿಲ್ಲಿ ಒಂದ್ ಸೆಕೆಂಡ್, ಅವ್ರು ಕೂಡ ಏನ್ ಹೇಳ್ತಾರೆ, ಅಲ್ಲಿ ಆಸ್ಪತ್ರೆ ಕಟ್ಟಬೇಕು ಸದುದ್ದೇಶದಿಂದಲೇ ಅಲ್ಲಿ ಶಂಕುಸ್ಥಾಪನೆ ಆಯ್ತು.
ಯಾಕೆ ಸರ್ ಆದೇಶ ಮಾಡಿದ್ರು
ಇದನ್ನು ಅವಲ್ಲಿ ಕಲಿಸಿಕೊಟ್ಟಂತ ಸಂದರ್ಭದಲ್ಲಿ ಆರ್ಥಿಕ ಚರ್ಚೆ ಮಾಡೋ ನಿಲ್ಲಿಪ್ಪ, ಅವರೊಂದು ಅಭಿಪ್ರಾಯ ಕೊಟ್ಟಿದ್ದಾರೆ. ಆ ಅಭಿಪ್ರಾಯಕ್ಕೆ ಸಂಬಂಧಪಟ್ಟಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ನೀವು ಒಂದು ನಿಮಿಷ, ಜಿಲ್ಲಾ ಉಸ್ತುವಾರಿ ಸಚಿವರು ಶಾಸಕರಾಗಿ
ಸರ್? ಆರ್ಥಿಕ
ಕೇಳಿಸ್ತಾ ಇಲ್ಲ.
ನೀವೆಲ್ಲ ಸರಿಯಲ್ಲ, ಇಂದಿನ ರೀತಿ ಆಗ್ಬೇಕೆಂಬ ಹೇಳಿ ನಿಮ್ಮ ಒತ್ತಡ ಕೂಡ ಇದೆ, ಅವರ ಒತ್ತಡ ಕೂಡ ಇದೆ. ಅದಕ್ಕಾಗಿ ಸಚಿವರು ಏನ್ ಹೇಳಿದ್ದಾರೆ, ನಾನು ಶಾಸಕರನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಹೊರತು ಆರ್ಥಿಕ ಇಲಾಖೆ ನನ್ನ ಕಚೇರಿ ಕರೆಸಿ ಕೂತ್ಕೊಂಡು ಮೀಟಿಂಗ್ ಮಾಡಿ ಅದಕ್ಕೆ ನಾವು ಪರಿಹಾರ ಕಾಣ್ತದೆ ಮಾತನ್ನು ಹೇಳಿದಾರಲ್ಲ, ಇನ್ನೇನ್ ಮಾಡ್ಬೇಕು?
ಇಲ್ಲ ಸರ್, ಒಂದ್ ನಿಮಿಷ, ಅದಕ್ಕೊಂದು ಕ್ಲಾರಿಫಿಕೇಶನ್ ತಮ್ಗೇನೆ. 2024ನೇ ವರ್ಷ 18ನೇ ತಾರೀಕು 7ನೇ ತಿಂಗಳಲ್ಲಿ ಆರ್ಥಿಕ ಇಲಾಖೆ 50 ಕೋಟಿ 10 ಲಕ್ಷ ಕಾಸು ಕೊಡ್ತು, ಅದೆಲ್ಲೋಯ್ತು ಸರ್? ಯಾಕೆ ಸರ್ ಪ್ರಾರಂಭ ಆಗ್ಲಿಲ್ಲ?
ಅದೆಲ್ಲ ಮೀಟಿಂಗ್ ಅಲ್ಲಿ ಕೇಳಿ, ನಾಳ್ದು ಮೀಟಿಂಗ್ ಉಂಟಲ್ಲ ಅಲ್ಲಿ ಕೇಳಿ ನೀವು
ಆರ್ಥಿಕ ಇಲಾಖೆ 50 ಕೋಟಿ ಕಾಸು ಕೊಟ್ಮೇಲೆ ಆ ಕಾಸು ಎಲ್ಲೋಯ್ತು?
ಅದನ್ನು.
ಒಬ್ಬ ಬಿಜೆಪಿ ಶಾಸಕ ಅಂತ ಹೇಳಿ ಸರ್ ಒಂದ್
ನಾಳ್ದು ಮೀಟಿಂಗ್ ಅಲ್ಲಿ ಕೇಳಿ ಅದು ಪರಿಹಾರ ಕಂಡುಹುಡುಕಿ.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 773ನ್ನ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಹಾಗೂ ಕಾನೂನು ಮಾಪನಶಾಸ್ತ್ರ ಇಲಾಖೆ ಸಚಿವರ ಹತ್ರ ಕೇಳಿದ್ದೇನೆ.
ಉತ್ತರವನ್ನು ಒದಗಿಸಲಾಗಿದೆ ಸಭಾಧ್ಯಕ್ಷರೇ.
ಸಭಾಧ್ಯಕ್ಷರೇ, ಈಗ ಆರೋಗ್ಯ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ವಿಶೇಷ ಪ್ರಕರಣವನ್ನು ಪರಿಗಣಿಸಿ ಆರೋಗ್ಯ ಸಂಬಂಧಿ ದಾಖಲೆಗಳನ್ನು ಕೊಟ್ಟ ನಂತರ BPL card ಕೊಡುವ ಒಂದು ವ್ಯವಸ್ಥೆ ಇದೆ. ಈಗ ಸರ್ ಏನಾಗ್ತಾ ಅಂತ ಹೇಳಿದ್ರೆ, ಅಲ್ಲಿ BPL ಕಾರ್ಡ್ಗೆ ನಮ್ಮ ಹೆಲ್ತ್ ಇದು ಏನೆಲ್ಲ ಬೇಕು ಡಾಕ್ಯುಮೆಂಟ್ಸ್ ಅನ್ನ ಇಟ್ಟು BPL ಕಾರ್ಡ್ಗೆ ಅಪ್ಲೈ ಮಾಡ್ತಾರೆ. ಅಲ್ಲಿಂದ ಬೆಂಗಳೂರಿಗೆ ಕಳಿಸ್ತಾರೆ, ಬೆಂಗಳೂರಿಂದ ಪುನಃ ಅವರಿಗೆ ಹೇಳ್ತಾರೆ, ಮತ್ತೆ ಯಾವ ದಿನ ಪೋರ್ಟಲ್ ಅನ್ನ ವೆಬ್ಸೈಟ್ ಅನ್ನ ಓಪನ್ ಮಾಡ್ತೇವೆ ಅನ್ನುವಂಥ ಮಾಹಿತಿಯನ್ನ ಕೊಡ್ತಾರೆ. ಈಗ ಸಮಸ್ಯೆ ಏನಾಗ್ತದೆ ಅಂತ ಹೇಳಿದ್ರೆ, ಆ ನೀವು ಹೇಳುವ ದಿನ ಪೋರ್ಟಲ್ ಓಪನ್ ಮಾಡಿದ ದಿನ ಜನರಲ್ ಅಲ್ಲಿ ಯಾರು ಕಾಯ್ತಾ ಇದ್ದಾರೆ ಬೇರೆ ಸಹ ಅವರು ಸಹ ಟಕ್ಕಂತ ಆ ಟೈಮಲ್ಲಿ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎರಡನೇದಾಗಿ ತುಂಬಾ ಪೇಷಂಟ್ಗಳಿಗೆ ಎಮರ್ಜೆನ್ಸೀಸ್ ಇರ್ತದೆ. ಎಮರ್ಜೆನ್ಸಿ ಇರುವಂಥವ್ರು ನೀವು ಪೋರ್ಟಲ್ ಓಪನ್ ಮಾಡುವವರೆಗೆ ಅವ್ರು ಕಾಯ್ಬೇಕಾಗ್ತದೆ. ಅದರ ಬದಲು ಪೋರ್ಟಲ್ ಅನ್ನ ನೀವು ಆರೋಗ್ಯ ಸಮಸ್ಯೆ ಇರುವವರಿಗೆ ನಿರಂತರವಾಗಿ ಓಪನ್ ಇಟ್ಟು ಜನರಲ್ನವರಿಗೆ ನೀವು ಯಾವಾಗ ಅವ್ರು ಮಾಡ್ಬೋದು ಅಂತ ನೀವು ಒಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಾಗ್ಬೋದು ಸರ್. ಒಂದು. ಮತ್ತೊಂದು, APL ಕಾರ್ಡ್ನವರಿಗೆ 15 ರೂಪಾಯಿ ಕೊಟ್ಟು ಅಕ್ಕಿಯನ್ನು ತೆಗೆದುಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಇದೆ. APL ಕಾರ್ಡ್ನವರು 15 ರೂಪಾಯಿ ಕೊಟ್ಟು ಅಕ್ಕಿಯನ್ನು ತಗೊಂಡು ಬರ್ಲಿಕ್ಕೆ ಬಂದಾಗ ರೇಷನ್ ಅಂಗಡಿಯಲ್ಲಿ ಹೇಳ್ತಾರೆ BPL ಕಾರ್ಡ್ನವರಿಗೆ ಮಾತ್ರ ನಮ್ಮ ಹತ್ರ ಅಕ್ಕಿ ಇದೆ, ನಿಮ್ಗೆ ಇಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ 2 ತಿಂಗಳು ಇದೇ ರೀತಿ ಆದ್ರೆ 2 ತಿಂಗಳ ನಂತರ ಅವರು APL card ಸಹ ಕ್ಯಾನ್ಸಲ್ ಆಗ್ತದೆ. APL ಕಾರ್ಡನ್ನು ಕ್ಯಾನ್ಸಲ್ ಮಾಡ್ತಾರೆ. ಅವ್ರಿಗೆ ಬೇಕು ಅಕ್ಕಿ, ಬಂದಿದ್ದಾರೆ, 15 ರೂಪಾಯಿ ಕೊಟ್ಟು ತಗೊಳ್ಲಿಕ್ಕೆ ರೆಡಿ ಇದ್ದಾರೆ, ಆದ್ರೆ ರೇಷನ್ ಅಂಗಡಿಯಲ್ಲಿ ಇಲ್ಲ ಅಂತ ಹೇಳಿದ ಕಾರಣಕ್ಕಾಗಿ ಅವ್ರು ತಗೊಳ್ಳಿಲ್ಲ. ಮತ್ತೆ ಕೆಲವುದನ್ನ ಇನ್ಕಮ್ ಟ್ಯಾಕ್ಸು ಅದು ಇದು ಅಂತೆಲ್ಲ ಇದು ಮಾಡಿದ್ದಾರೆ. ರಿವೋಕ್ ಮಾಡಲಿಕ್ಕೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟರೆ ರಿವೋಕ್ ಮಾಡ್ಲಿಕ್ಕೆ ಆಗ್ತದೆ, ಆ ಪ್ರೊಸೀಜರ್ ಇನ್ನೂ ಸಹ ಸರಿಯಾಗಲಿಲ್ಲ. ಅಂದ್ರೆ ಕೆಲವರನ್ನ ಕ್ಯಾನ್ಸಲ್ ಮಾಡುವಾಗ ಸುಮ್ಮನೆ ಕ್ಯಾನ್ಸಲ್ ಆಗಿದೆ ವಿದೌಟ್.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.